ಸ್ನೇಹಿತರೆ, ನೀವು ಇಂಗ್ಲಿಷ್ ಓದಬೇಕು ಬರೀಬೇಕು ಅಂತ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಸಾಮಾನ್ಯವಾಗಿ ಬಳಸುವಂತಹ ಒಂದಷ್ಟು ಪದಗಳು ಗೊತ್ತಿರಲೇಬೇಕು. ಇಂಗ್ಲಿಷ್ ಅಲ್ಲಿ ಸಾಮಾನ್ಯವಾಗಿ 3000 ಪದಗಳನ್ನ ಕಾಮನ್ ಆಗಿ ಬಳಸ್ತಾರೆ. ಓಕೆ, ಪದೇ ಪದೇ ಬಳಸುವುದು ಇದೇ ಪದಗಳನ್ನ. ಸೊ ಇದನ್ನ ನೀವು ಕರೆಕ್ಟ್ ಆಗಿ ತಿಳ್ಕೊಬಿಟ್ರೆ ನಿಮಗೆ ಇಂಗ್ಲಿಷ್ ನ ಓದೋದು ಮತ್ತೆ ಬರೆಯೋದು ಸುಲಭ ಆಗ್ಬಿಡುತ್ತೆ. ತುಂಬಾ ಜನರಿಗೆ ಇಂಗ್ಲಿಷ್ ರೀಡಿಂಗ್ ರೈಟಿಂಗ್ ಪ್ರಾಬ್ಲಮ್ ಇರೋದ್ರಿಂದ ನೀವು ಎಲ್ಲದನ್ನು ಏನ್ ಕಲಿಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ಕಾಮನ್ ಆಗಿ ನೀವು ಒಂದಷ್ಟು ಪದಗಳನ್ನು ಕಲಿತ್ರೆ ನಿಮಗೆ English reading and writing easy ಆಗುತ್ತೆ. ಬಟ್ ಇದಕ್ಕೂ ಮುಂಚೆ ನೀವು ಫೋನಿಕ್ಸ್ ರೈಟಿಂಗ್ ಇದೆಲ್ಲ ಕಲಿತ್ರೆ ಇನ್ನೂ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಆಗಿ ಈ ವಿಡಿಯೋದಲ್ಲಿ ಬರುವಂತಹ 3000 ಪದಗಳನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ರೀಡಿಂಗ್ ಅಂಡ್ ರೈಟಿಂಗ್ ಚೆನ್ನಾಗಿ ಬರುತ್ತೆ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. Without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಈಗ ನೋಡಿ, ಇಲ್ಲಿ 3000 ಪದಗಳು ಅಂತ ನಾನು ಹೇಳಿದಲ್ಲ, 3000 ಪದಗಳಲ್ಲಿ ಇದರಲ್ಲಿ ಒಂದು 36 ಪದಗಳನ್ನ ನಾನು ತಗೊಂಡಿದ್ದೀನಿ. ಆ ಪದಗಳನ್ನ ಯಾವ ತರ ಪ್ರೊನೌನ್ಸ್ ಮಾಡೋದು ಅನ್ನೋದನ್ನ ನೋಡೋಣ. ಕನ್ನಡದಲ್ಲಿ ಸ್ಪಷ್ಟವಾಗಿ ಅದರ ಉಚ್ಚಾರಣೆ ಇರುತ್ತೆ, ನಿಮಗೆ ಕನ್ನಡ ಸ್ಪಷ್ಟವಾಗಿ ಓದ್ಲಿಕ್ಕೆ ಬರಬೇಕು. ಓಕೆ, ಅದರ ಕೆಳಗಡೆ IPA ಅಂತ ಹೇಳ್ತೀವಿ ಇದಕ್ಕೆ ನಾವು. IPA ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಇರುತ್ತೆ, ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದನ್ನ ಹೇಗೆ ಓದೋದು ನಾವೀಗ? ಎನಿ ಒನ್, ಎನಿ ಒನ್. ಓ ಇದೆ, ಓನ ನಾವು ಆ ತರ ಹೇಳ್ಬೇಕು, ಎನಿ ಒನ್, ಎನಿ ಓನ್ ಅಲ್ಲ, ಎನಿ ಒನ್. ಇಲ್ಲಿ ಉಚ್ಚಾರಣೆ ಕೊಟ್ಟಿದ್ದಾರೆ ನೋಡಿ, ಎ ನಿ ಒನ್. ನನಗೆ ಇದು ಉಚ್ಚಾರಣೆ ಗೊತ್ತು, ನಾನು ಅದನ್ನು ಕಲ್ತಿದ್ದೀನಿ. ಹಾಗಾಗಿ ಇದರಲ್ಲಿ ಏನು ಉಚ್ಚಾರಣೆ ಇದೆ ಇದನ್ನ ನಾನು ಕನ್ನಡದಲ್ಲಿ ಬರ್ದಿದ್ದೀನಿ. ಓಕೆ, ಅಂದ್ರೆ 100% ಪ್ರೊನೌನ್ಸಿಯೇಷನ್ ಅದು ಕರೆಕ್ಟ್. ಓಕೆ, ಸೊ ಇದನ್ನ ಹೇಗೆ ಓದಬೇಕು ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೆ ಇದು ಓದೋದು ಗೊತ್ತು. ಇದನ್ನ ಎ ನಿ ಥಿಂಗ್, ಇದು ಥ ಇಂಗ್, ಎನಿಥಿಂಗ್. ಹಾಗಾಗಿ ಎ ನಿ ಥಿಂಗ್, 100% ಪ್ರೊನೌನ್ಸಿಯೇಷನ್. ಓಕೆ, ನೀವು ಇದನ್ನ ಜಸ್ಟ್ ನಾನು ಕನ್ನಡದಲ್ಲಿ ಏನ್ ಬರ್ದಿದ್ದೀರಿ ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. IPA ಕಲ್ತ ಮೇಲೆ ನಿಮಗೆ ಇದು ಅರ್ಥ ಆಗುತ್ತೆ. ಓಕೆ, ಸೊ ಇದನ್ನ ಹೇಗೆ ಓದಬೇಕು? A ನಿ ವೈ, ಎ ನಿ ವೈ, ಎನಿವೇ, ಎನಿವೇ. ಹಾಗೆ ಇದು anywhere, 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 anywhere. ಈಗ ನೋಡಿ ಇದು ನೆಕ್ಸ್ಟ್ ಅ ಪಾರ್ಟ್, ಅ ಪಾರ್ಟ್. ಇಲ್ಲಿ ಇದಿದೆ, ಹಾಗಾಗಿ ನಾವು ಅ ಅಂತ ಹೇಳ್ಬೇಕು. ಅ ಪಾರ್ಟ್, ಅ ಪಾರ್ಟ್. ಹಾಗೆ ಇದು ಅಪಾರ್ಟ್ಮೆಂಟ್, ಅಪಾರ್ಟ್ಮೆಂಟ್, ಅಪಾರ್ಟ್ಮೆಂಟ್. ಇದು ಅಪ್ಯಾರೆಂಟ್, ಅಪ್ಯಾರೆಂಟ್. ಇಲ್ಲಿ ಪ್ಯಾ ಯಾಕೆ ಹೇಳ್ಬೇಕು? ಇಲ್ಲಿ ಈ ಸಿಂಬಲ್ ಇದೆ, ಈ ಸಿಂಬಲ್ ಇದ್ರೆ ನಾವು ಆ ಅಂತ ಹೇಳ್ಬೇಕು, ಅಪ್ಯಾರೆಂಟ್. ಹಾಗೆ ಇದು ನೋಡಿ ಅಪ್ಯಾರೆಂಟ್ಲಿ, ಇಲ್ಲಿ TLY ಸೇರ್ಕೊಂಡಿದೆ ಅಷ್ಟೇ, LY ಸೇರ್ಕೊಂಡಿದೆ. ಅಪ್ಯಾರೆಂಟ್ಲಿ, ಅಪ್ಯಾರೆಂಟ್ಲಿ, ಅಪ್ಯಾರೆಂಟ್ಲಿ ಅಂತ ಹೇಳ್ಬೋದು, ಅಪ್ಯಾರೆಂಟ್ಲಿ ಅಂತ ಹೇಳ್ಬೋದು. ಎರಡು ತರ ಹೇಳ್ತಾರೆ, ಬ್ರಿಟಿಷ್ ಅಂಡ್ ಅಮೆರಿಕ ಬೇರೆ ಬೇರೆ ತರ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನೋಡಿ ಇದು ಅಪೀಲ್, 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 ಅಪೀಲ್.
ಅಪಿಯರ್, ಅಪಿಯರ್, ಅಪಿಯರ್. ಹೇಗಿದೆ ಇದು? ಇದು ಅ, ಇದು ಪಿ, ಇದು ಅರ್, ಅಪಿಯರ್ ಅಥವಾ ಅಪೀರ್. ಬ್ರಿಟಿಷ್ ಇಂಗ್ಲಿಷ್, ಅಮೆರಿಕನ್ ಇಂಗ್ಲಿಷ್ ಅಲ್ಲಿ ಅಪೀರ್ ಅಂತ ಹೇಳ್ತಾರೆ ಅದನ್ನ. ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಅಪಿಯರ್, ಅಪೀರ್, ಅಪಿಯರ್. ಹಾಗೆ ಇದು appearance, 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 appearance. So ಇದು ಕಾಮನ್. ಆಪಲ್, ಆಪಲ್ ಇದೆಲ್ಲರಿಗೂ ಗೊತ್ತಲ್ಲ. ಆಪಲ್ ಇದು IPA ನೋಡಿ, apple, apple. Okay, yeah, let's move on to the next slide. Next ಯಾವ್ದಿದೆ ಅಂತ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ಅಪ್ಲಿಕೇಶನ್, ಅಪ್ಲಿಕೇಶನ್. ಫಸ್ಟ್ ಪದ ಏನಿದೆ? ಅಪ್ಲಿಕೇಶನ್, ಅಪ್ಲಿಕೇಶನ್, ಅಪ್ಲಿಕೇಶನ್ ಅಲ್ಲ, ಯಾಕೆಂದ್ರೆ ಅಲ್ಲಿ ಈ ಸಿಂಬಲ್ ಇರೋದ್ರಿಂದ ನಾವು ಅದನ್ನ ಆ ಅಂತಾನೆ ಹೇಳ್ಬೇಕು. Application. Okay, apply, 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 app ಅ, ಆ ಅ. ಹಾಗೆ ಇದು ಅ, ಇದು ಅನೇ ಬರುತ್ತೆ. ಅಪಾಯಿಂಟ್, ಅಪಾಯಿಂಟ್, ಅಪಾಯಿಂಟ್ ಅಲ್ಲ, ಅಪಾಯಿಂಟ್. ಇದು ಅಪಾಯಿಂಟ್ಮೆಂಟ್, ಅಪಾಯಿಂಟ್, ಅಪಾಯಿಂಟ್ಮೆಂಟ್. ಇದು ಅಪ್ರಿಶಿಯೇಟ್, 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 ಅಪ್ರಿಶಿಯೇಟ್. ಸೊ ಇದೇನಾಗುತ್ತೆ? ಅಪ್ರೋಚ್, ಅಪ್ರೋಚ್. ಏನಾಗುತ್ತೆ? ಅಪ್ರೋಚ್. ಇದು ಹಾಗೆ ಅಪ್ರಾಪ್ರಿಯೇಟ್, ಅಪ್ರಾಪ್ರಿಯೇಟ್, ಅಪ್ರಾಪ್ರಿಯೇಟ್ ಅಲ್ಲ, ಅಪ್ರಾಪ್ರಿಯೇಟ್. ಸೊ ಇಲ್ಲಿ ಅ ಅಂತಿದೆ, ಹಾಗಾಗಿ ಎ ಅಂತ ಬಂದ್ರೆ ಹಿಂಗ್ ಬರುತ್ತೆ. ಅಪ್ರಾಪ್ರಿಯೇಟ್ ಅಂತ ಹೇಳಿದ್ರೆ appreciate, appropriate, appropriate. Approval, approval. ಇಲ್ಲಿ ಅ ಇದೆ, ಈ ಸಿಂಬಲ್ ಬಂದ್ರೆ ಅ ಅಂತ ಹೇಳ್ಬೇಕು. Approval, approval. Okay, next ಯಾವುದು? ಹಾಗೆ ಇಲ್ಲಿ ನೋಡಿ, ಅ ಅಂತಿದೆ, ಈ ಸಿಂಬಲ್ ಬಂದ್ರೆ ಅ ಅಂತಾನೆ ಹೇಳ್ಬೇಕು. ಆ ಎಲ್ಲಿ ಬರುತ್ತೆ? ಆ ಸಿಂಬಲ್ ಯಾವುದು? ಇದು, ಈ ಸಿಂಬಲ್ ಆ. ಅಪ್ರೂವ್, ಅಪ್ರೂವ್, ಅಪ್ರೂವ್. ಇದು ನೋಡಿ ಹೇಗೆ, approximately, approximately, approximately. Okay, approximately, approximately. ಇದನ್ನ ಅರಬ್, ಅರಬ್ ಅಂತ ಹೇಳ್ತೀವಿ. Architect, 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 architect. Okay, words ಇನ್ನೊಂದ್ಸಲ ಹೇಳೋಣ. Application, apply, appoint, appointment, appreciate, approach, appropriate, approval, approve, approximately, Arab and architect. Okay, next word ಯಾವ್ದು ಅಂತ ನೋಡೋಣ. ನೀವು ಡೈಲಿ ಒಂದು 3 ಸಲ ಈ ವಿಡಿಯೋಸ್ ಅನ್ನ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ 3000 ವರ್ಡ್ಸ್ ನೀವು ಕರೆಕ್ಟ್ ಆಗಿ ನೀವು ತಿಳ್ಕೊಬಿಟ್ರೆ ರೀಡಿಂಗ್ ನಿಮ್ದು ಇಂಪ್ರೂವ್ ಆಗುತ್ತೆ. Okay, reading and writing both, ಇದನ್ನ ಬರೀಲೇಬೇಕು. ಓಕೆ, ರೈಟ್, ನೆಕ್ಸ್ಟ್ ವರ್ಡ್ ಯಾವ್ದು ಅಂತ ನೋಡೋಣ. ಇಲ್ಲೇನಿದೆ?
ಏರಿಯಾ, ಏರಿಯಾ. ಇಲ್ಲಿ ನೋಡಿ, ಎ ಈ ತರ ಸಿಂಬಲ್ ಬಂದ್ರೆ ಎ, ಏರಿಯಾ. ಆ ಈ ತರ ಬಂದ್ರೆ ಆ, ಆರ್ಗ್ಯೂ, ಆರ್ಗ್ಯೂ, ಆರ್ಗ್ಯೂ. ಕೆಲವು ಕಡೆ ಈ ತರ ಸಿಂಬಲ್ ಕೊಟ್ಟಿರ್ತಾರೆ ಅಥವಾ ಈ ತರ ಎರಡು ಸಿಂಬಲ್ ಇರುತ್ತೆ ಆ ಅಂತ ಹೇಳಕ್ಕೆ, ಆರ್ಗ್ಯೂ. ಆರ್ಗ್ಯುಮೆಂಟ್, ಚುಕ್ಕಿ ಹಾಕೊಂಡ್ರೆ ಪರವಾಗಿಲ್ಲ. Argument, argument, argument. Arise, ಇಲ್ಲಿ ಅ ಎ ಇದೆ, ಬಟ್ ಇಲ್ಲಿ ಆ, ಇಲ್ಲಿ ಕೆಲವು ಕಡೆ ಆ ಅಂತ ಬರುತ್ತೆ. ಅರೈಸ್, ಅರೈಸ್. ಇದು ಆರ್ಮ್, ಆರ್ಮ್, ಆರ್ಮ್ಡ್, ಇಡಿ ಸೇರುತ್ತೆ, ಆರ್ಮ್ಡ್, ಆರ್ಮ್ಡ್. ಆರ್ಮಿ, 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 ಆರ್ನ ಸೈಲೆಂಟ್ ಮಾಡ್ಬೋದು. Around, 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 around. Okay, arrange, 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 arrangement, arrangement. ಏನ್ ಹೇಳಿ? Arrangement, arrangement. Arrest, arrest, right? Arrival, arrival. ಏನ್ ಹೇಳ್ತೀವಿ? ಅರೈವಲ್, ಅರೈವಲ್. ಒಂದ್ಸಲ ವರ್ಡ್ಸ್ ಹೇಳ್ಬಿಡೋಣ. Area, argue, argument, arise, arm, armed, army, around, arrange, arrangement, arrest, arrival. Okay, so ಇನ್ನು ಇದರ ಮೀನಿಂಗ್ ನೋಡ್ಬೇಕು ಅಂತ ಹೇಳಿದ್ರೆ ಮೀನಿಂಗ್ ನಿಮಗೆ ಅವಶ್ಯಕತೆ ಇಲ್ಲ, ಆದ್ರೂ ಒಂದ್ಸಲ ನೋಡ್ಬಿಡೋಣ. ಓಕೆ, ಸೊ ಎನಿವನ್ ಅಂದ್ರೆ ಯಾರಾದ್ರೂ, ಎನಿಥಿಂಗ್ ಏನಾದ್ರೂ, ಎನಿವೇ ಯಾವ್ದಾದ್ರೂ ಅಥವಾ ಹೇಗಾದ್ರೂ, ಎನಿವೇರ್ ಎಲ್ಲಿಯೂ, ಅಪಾರ್ಟ್ ಬೇರೆ, ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ಗೊತ್ತು, ಅಪ್ಯಾರೆಂಟ್ ಸ್ಪಷ್ಟ, ಅಪ್ಯಾರೆಂಟ್ಲಿ ತೋರಿದಂತೆ, ಅಪೀಲ್ ಮನವಿ, ಅಪಿಯರ್ ಕಾಣಿಸು, ಅಪಿಯರೆನ್ಸ್ ಕಾಣಿಸುವಿಕೆ, ಆಪಲ್ ಸೇಬು, ಅಪ್ಲಿಕೇಶನ್ ಅರ್ಜಿ, ಅಪ್ಲೈ ಅರ್ಜಿ ಹಾಕು, ಅಪಾಯಿಂಟ್ ನೇಮಿಸು, ಅಪಾಯಿಂಟ್ಮೆಂಟ್ ನೇಮಕ, ಅಪ್ರಿಶಿಯೇಟ್ ಮೆಚ್ಚುಗೆ, ಅಪ್ರೋಚ್ ಸಮೀಪಿಸು, ಅಪ್ರಾಪ್ರಿಯೇಟ್ ತಕ್ಕ, ಅಪ್ರೂವಲ್ ಅನುಮೋದನೆ, ಅಪ್ರೂವ್ ಅನುಮೋದಿಸು, ಅಪ್ರಾಕ್ಸಿಮೇಟ್ಲಿ ಸುಮಾರು, ಅರಬ್ ಅರಬ್ ಪದ, ಆರ್ಕಿಟೆಕ್ಟ್ ವಾಸ್ತುಶಿಲ್ಪಿ. ಓಕೆ, ನೆಕ್ಸ್ಟ್ ಏರಿಯಾ ಪ್ರದೇಶ, ಆರ್ಗ್ಯೂ ವಾದಿಸು, ಆರ್ಗ್ಯುಮೆಂಟ್ ವಾದ, ರೈಸ್ ಏಳು, ಆರ್ಮ್ ಕೈ, ಆರ್ಮ್ಡ್ ಶಸ್ತ್ರಸಜ್ಜಿತ, ಆರ್ಮಿ ಸೇನೆ, ಅರೌಂಡ್ ಸುತ್ತ, ಅರೇಂಜ್ ಏರ್ಪಡಿಸು, ಅರೇಂಜ್ಮೆಂಟ್ ವ್ಯವಸ್ಥೆ, ಅರೆಸ್ಟ್ ಬಂಧಿಸು, ಅರೈವಲ್ ಆಗಮನ. ಓಕೆ, ಸೊ ನಿಮಗೆ ಮೀನಿಂಗ್ ಬೇಕಿದ್ರೆ ನೀವು ಮೀನಿಂಗ್ ಅನ್ನ ತಗೊಳ್ಳಿ, ಇಲ್ಲ ಅಂದ್ರೆ ಮೀನಿಂಗ್ ಅನ್ನ ಬಿಟ್ಟು ಆಮೇಲೆ ನೀವು ನೋಡ್ಬೋದು. ಬರೀ ಪ್ರೊನೌನ್ಸಿಯೇಷನ್ ಫೋಕಸ್ ಮಾಡಿ ಸ್ಟಾರ್ಟಿಂಗ್ ಅಲ್ಲಿ, ಮೀನಿಂಗು ಗೊತ್ತಿದ್ರೆ ಒಳ್ಳೇದು. ಓಕೆ ಓಕೆ ಸ್ನೇಹಿತರೆ, thank you so much for watching this video. I hope you enjoyed this video. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಅರ್ಥ ಆಗ್ತಿದ್ರೆ ಮತ್ತೆ ಈ ವಿಡಿಯೋನ ಮತ್ತೆ ರೀಪ್ಲೇ ಮಾಡಿ ನೋಡಿ. ನಿಮಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ, ನೀವು ಫಸ್ಟ್ ಟೈಮ್ ಈ ವಿಡಿಯೋನ ಫಸ್ಟ್ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಅಲ್ಲಿ ನಿಮಗೆ ಬೇಕಾಗಿರುವಂತಹ ಇಂಗ್ಲಿಷ್ ಕಲೀಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಮೆಟೀರಿಯಲ್ಸ್ ಇರುತ್ತೆ, reading and writing and with spoken English. Okay, see you in the next video. Until then, keep watching my videos. Bye, take care.